ವೀಕ್ಷಕರೇ, ಶುಭ ಮುಂಜಾನೆ. A1 kannada news, ನಾನು ವೀರೇಶ್ ಪೂಜಾರ್. ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ನೇತೃತ್ವದಲ್ಲಿ ಪತ್ರಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಬಂಗ್ಲೆಯವರೇ, ಉಪಾಧ್ಯಕ್ಷರಾದ ಬಸವರಾಜ್ ಶಿರಸಂದಿ, ಡಾಕ್ಟರ್ ಕೆ ವಾಸುದೇವ್, ಪ್ರಧಾನ ಕಾರ್ಯದರ್ಶಿ ಕುಮಾರ್, ಖಜಾಂಚಿಗಳು ಮಂಜುಳಾ, ಸಹ ಕಾರ್ಯದರ್ಶಿಗಳು ಸಂಜೀವ್ ಕುಮಾರ್ ಇಸಾಕ್, ಮಾಧ್ಯಮ ಸಲಹೆಗಾರರು ಜಗಳೂರು ಲಕ್ಷ್ಮಣರಾವ್, ಅಕ್ಬರ್ ಬೆಳಗಾಂವ್ಕರ್ ಮತ್ತು ಕಾನೂನು ಸಲಹೆಗಾರರು ಹರೀಶ್ ಗಣಪತಿ ಮತ್ತು ಅಧ್ಯಕ್ಷರು ವಕೀಲರ ಸಂಘದ ಯರಿಗೌಡರು ಮತ್ತು ಎಲ್ಲ ಇಲ್ಲಿ ಬಂದಿರುವ ಬಂಧುಗಳೇ, ನಮ್ಮ ನಾಗರಾಜ್ ಕೂಡ ನಮ್ಮೂರಿನವರೇ ಇಲ್ಲಿದ್ದಾರೆ. ನಾನು ಇದಕ್ಕೆ ಒಂದು ಸಮಯವನ್ನು ತೆಗೆದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳು ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ. ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿರ್ತಾನೆ. ಟೈಮ್ ಫಿಕ್ಸ್ ಮಾಡಿದ್ದು ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದ್ರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವರ ಪರವಾಗಿ ನಿಮ್ಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ.
9 ನಡೀತಾ ಇರ್ತೀವಿ. ಇವತ್ತೊಂದು 7 ಪ್ರತಿಭಟನೆ ಇದೆ, ಅದರಲ್ಲಿ ನಿಮ್ಮದು ಒಂದು ಪ್ರತಿಭಟನೆ ಇದೆ. ಸೊ ಮೊದಲನೇದು ಏನಪ್ಪಾ ಅಂತಂದ್ರೆ, ನಾನು ತಮ್ಮ ಹತ್ರ ಕೇಳ್ಕೊಳ್ಳೋದು, ತಮಗೆ ಯಾರು ಬರಬೇಕು ಇಲ್ಲಿ ನಿಮ್ಮ ಅಹವಾಲನ್ನ ಸ್ವೀಕಾರ ಮಾಡ್ಲಿಕ್ಕೆ ಯಾರು ಬರಬೇಕು?
ಸರ್, ಇವಾಗ ಸರ್ ನಮ್ಮ ಪತ್ರಕರ್ತರಿಗೆ ಸಂಬಂಧಪಟ್ಟಂಗೆ ಪ್ರಮುಖವಾಗಿ ಚೀಫ್ ಸೆಕ್ರೆಟರಿ ಬಂದರೆ ಸೂಕ್ತ ಆಗುತ್ತೆ ಅಂತ ನಮ್ಮದೊಂದು ಅನಿಸಿಕೆ. ಒಂದು ವೇಳೆಗೆ ಅವರು ಸಿಗಲಿಕ್ಕೆ ಇವತ್ತು ವಾರ್ತಾ ಇಲಾಖೆ ಒಂದು ನಿಭಾಯಿಸುವಂಥವ್ರು ಮುಖ್ಯಮಂತ್ರಿಗಳೇ ಆ ಇಲಾಖೆ ಹತ್ರ ಇರೋದ್ರಿಂದ ನಮ್ಮ ಮುಖ್ಯಮಂತ್ರಿ ಅವರಿಗೆ ಈ ಇಲಾಖೆ ಸಂಬಂಧಪಟ್ಟಂತೆ ಒಂದು ಚೀಫ್ ಸೆಕ್ರೆಟರಿ, ಇಲ್ಲಾಂದ್ರೆ ನಮ್ಮ ವಾರ್ತಾ ಇಲಾಖೆ ಕಮಿಷನರ್ ಏನಿದ್ದಾರೆ ಹೇಮಂತ್ ನಿಂಬಾಳ್ಕರ್ ಇಬ್ಬರಲ್ಲಿ.
ಈಗ ನಾನು ಈಗ ಇವರು ನಿಮ್ಮ ಅಧ್ಯಕ್ಷ ಏನು ಕೇಳಿದಾರೆ ಅದಕ್ಕೆ ಒಂದು ಪ್ರತಿ ದಿವಸ CM ಸಾಹೇಬರು ಏನ್ ಮಾಡ್ತಾರೆ ಅಂತಂದ್ರೆ, ಪ್ರತಿಭಟನೆ ಸ್ಥಳಗಳಿಗೆ ಒಬ್ಬರು ಹಿರಿಯ ಮಂತ್ರಿಗಳನ್ನ ನೇಮಕ ಮಾಡಿ ಕಳಿಸ್ತಾರೆ. CM ಸಾಹೇಬ್ರ ಪರವಾಗಿ ನೀವು ಹೋಗ್ಬಿಟ್ಟು ಅಹವಾಲನ್ನ ತಗೊಂಡು ಬಂದು ನನಗೆ ಕೊಡಿ ಅಂತ ಕಳಿಸ್ತಾರೆ. ಇವತ್ತು HK Patil ಸಾಹೇಬರು ಇದೆ. ಈ ಹಿಂದೆ ವಾರದಿಂದನೂ ಬೇರೆ ಬೇರೆಲ್ಲ ಬರಲಿಲ್ಲ. ಇವತ್ತು HK Patil ಸಾಹೇಬ್ರಿದೆ, ಅವರು ಬಂದು ಇವತ್ತು ಅಹವಾಲನ್ನ ತಗೊಂಡು ಹೋಗ್ತಾರೆ. ಸೊ ನೀವು ಅಹವಾಲನ್ನ ತಗೊಂಡು ಹೋಗೋವರೆಗೆ ನೀವು ಅವ್ರಿಗೆ ಮನವಿ ಕೊಟ್ರೆ ತೊಂದರೆ ಇಲ್ಲ. ಅವರು ತಗೊಂಡು ಹೋಗ್ಬಿಟ್ಟು CM ಸಾಹೇಬ್ಗೆ ಮುಟ್ತಾರೆ. ಯಾಕಂದ್ರೆ CM Saheb ಇಲಾಖೆ ಇರೋದ್ರಿಂದ ಅವ್ರಿಗೆ ಕೊಟ್ಟ ತಾವು ಅವ್ರಿಗೆ ಕೊಡ್ಬೋದು. ಒಂದು ಕ್ಲಿಯರ್ ಇದು. ಒಂದು ವೇಳೆ ನಾವು ಅಲ್ಲಿ ರೆವಿನ್ಯೂ ಇಲಾಖೆಯವ್ರ ಜೊತೆಗೆ ಮಾತಾಡ್ಕೊಂಡ್ಬಿಟ್ಟು ತಾವ್ಯಾರು ಇನ್ಫಾರ್ಮೇಶನ್ ಕಮಿಷನರ್ ಬರ್ಬೇಕಂತಂದ್ರೆ ಅವರು ಸಿಕ್ಕದ್ರೆ ಅವ್ರಿಗೂ ಸಹಿತ ಕರೆಸೋ ವ್ಯವಸ್ಥೆ ಮಾಡ್ತೀವಿ. ಎರಡು ಪಾಯಿಂಟ್. ಮೂರನೇ ಪಾಯಿಂಟು, ಅವ್ರು ಯಾರು ಸಿಗ್ಲಿಲ್ಲ ಅಂತಂದ್ರೆ ನೇರವಾಗಿ ಅಲ್ಲಿ ಕಮಿಷನರ್ ಅಲ್ಲೇ ಕರ್ಕೊಂಬರಿ, ನಾನು ಬಿಜೆ ಇರ್ತದೆ. ಇವತ್ತು ಇಬ್ಬರು ಜನ ಅಥವಾ ಮೂರು ಜನ ನಿಮ್ಮನ್ನ ಇಲ್ಲಿಂದ ನಮ್ಮ ಗಾಡಿಯಲ್ಲೇ ಕರ್ಕೊಂಡು ಹೋಗಿ ಭೇಟಿ ಮಾಡಿ ಬರ್ತಾರೆ.
Principal secretary, CM principal secretary ಬಂದ್ರೆ ಒಳ್ಳೇದು.
ಅಲ್ಲ, ನಾವು ಮಾತಾಡ್ತೀವಿ,
ಯಾಕಂದ್ರೆ ಭಾಳ ಪ್ರಯತ್ನ ಪಡ್ತೀವಿ.
ಪ್ರಯತ್ನ ಮಾಡ್ತೀವಿ.
ಸರ್, ಭಾಳ ಸಲನೂ ಪ್ರತಿಭಟನೆ ಮಾಡಿದ್ವಿ ಸರ್ ಇಲ್ಲಿ.
ಅದ
ಅದಕ್ಕೆ ಸಕಾರಾತ್ಮಕ ಸ್ಪಂದನೆ ಸಿಗ್ಲಿಲ್ಲ. ಈಗಾರ ಸಿಗ್ಲಿ ಅಟ್ಲೀಸ್ಟ್.
ಅಲ್ಲ, ನಾವು ಹೇಳ್ತೀವಲ್ಲ, ಈಗ ನಿಮ್ಮನ್ನ ಕರ್ಕೊಂಡು ಹೋಗಿ ಭೇಟಿ ಮಾಡಿಸೋ ಜವಾಬ್ದಾರಿ ನಾವು. ಇಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಜೊತೆಗೆ ನಮ್ಮ ಪೊಲೀಸ್ ಗಾಡಿಯಲ್ಲೇ ನಿಮ್ಮನ್ನ
ದಯವಿಟ್ಟು ಈ ಸಲ ನಿಮ್ ಕಡೆಯಿಂದ ಸಾಧ್ಯ ಆಗಲಿ.
ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗ್ತೀವಿ.
ಸರ್, ತಾವು ಏನು HK Patil sir ಅವರು ಬಂದು ತಗೊಳ್ಳಿ ಸರ್, ತಪ್ಪೇನು ಒಪ್ಪಿಗೆ ಇದೆ ನಮ್ಮದು.
ಹಾ ಹಾ
ಅವ್ರ ಜೊತೆಗೆ ವಾರ್ತಾ ಇಲಾಖೆ ಸಂಬಂಧಪಟ್ಟ ಒಬ್ಬ ಅಧಿಕಾರಿ.
ಆಯ್ತು ಆಯ್ತು, ಅದು ಮಾತಾಡ್ತೀವಿ.
ಹೇಮಂತ್ ನಿಂಬಾಳ್ಕರ್ ಸರ್ ಅವ್ರು ಬಂದು.
ಆಯ್ತು.
ವರ್ಷಗಳಿಂದ
ನಿರತ ಪತ್ರಕರ್ತರ ಧ್ವನಿ ಏನು, ತಾವು ಪತ್ರಕರ್ತರಿದ್ರೆ ಇಡೀ ರಾಜ್ಯಾದ್ಯಂತ ಪತ್ರಕರ್ತರು ಇವತ್ತು ಬೆಳಗಾಮಲ್ಲಿ ಚಳಿಗಾಲದ ಅಧಿವೇಶನ ಏನ್ ನಡೀತಿದೆ, ಈ ಭಾಗಕ್ಕೆ ತಾವುಗಳೆಲ್ಲರೂ ಕೂಡ ಆಗಮಿಸಿದ್ರ.
ಅದನ್ನ ಮತ್ತೆ ಮಾಡಿ ಕಾರ್ಯಕ್ರಮದಾಗ ಆಮೇಲೆ ಮಾಡಿ.
ತಾವು ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀರಾ. ಆಕ್ಚುಲಿ ಆಗಿ ಹೇಳ್ಬೇಕು ಅಂದ್ರೆ ಪತ್ರಕರ್ತರಿಗೆ ಅವ್ರು ಕೇಳೋದಕ್ಕಿಂತ ಮುಂಚೆ ಸರ್ಕಾರ ಜವಾಬ್ದಾರಿಯುತವಾಗಿ ಅವರ ಬೇಡಿಕೆನ ಈಡೇರಿಸಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಇದೆ. ಯಾಕೆಂದ್ರೆ ಪತ್ರಕರ್ತರು ಅಂತಂದ್ರೆ ಒಂದು ಸೇವೆನ ಮಾಡ್ತಿರ್ತಕ್ಕಂಥದ್ದು ಈ ರಾಜ್ಯಕ್ಕೆ, ಈ ಜನಗಳಿಗೋಸ್ಕರ. ಅಲ್ಟಿಮೇಟ್ ಆಗಿ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ಪತ್ರಕರ್ತರು ಸ್ಪಂದಿಸಬೇಕಾದಂತ ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇದೆ. ತಾವು ಇಡೀ ಎಲ್ಲರಿಗೂ ಕೂಡ ರಾಜ್ಯದಲ್ಲಿ ಇಡೀ ತಮ್ಗೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಶಕ್ತಿ ಅಂತಕ್ಕಂಥ ಯೋಜನೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಕೂಡ ಉಚಿತವಾಗಿ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಏಕೆಂದ್ರೆ ಓಟ್ ಬರಬೇಕು, ನಾವು ಸರ್ಕಾರವನ್ನ ಮಾಡಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ ಪತ್ರಕರ್ತರು ಯಾವ ಕ್ಷಣದಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ತಾವುಗಳು ಯಾರು ಕೇಳೋದ್ ಬೇಡ, ಸರ್ಕಾರನೇ ತಮಗೆ ಉಚಿತವಾದ ಬಸ್ ಪ್ರಯಾಣ ಇರ್ಬೋದು ಹಾಗೂ ಹಲವಾರು ಬೇಡಿಕೆಗಳನ್ನ ತಾವು ಇಟ್ಟಿದ್ರ. ಈ ಬೇಡಿಕೆಗಳು ನನಗೆ ಗೊತ್ತಿರೋ ರೀತಿಯಲ್ಲಿ ಇದೆಲ್ಲ ನ್ಯಾಯಸಮ್ಮತವಾಗಿದೆ. ಇದನ್ನ ಕೊಡ್ಬೇಕಾಗಿರೋಂಥದ್ದು ಸರ್ಕಾರದ ಜವಾಬ್ದಾರಿನೇ ಇದೆ. ಖಂಡಿತವಾಗ್ಲೂ ಕೂಡ ಇರ್ತಕ್ಕಂಥ 3 ದಿನದ ಅಧಿವೇಶನದಲ್ಲಿ ನನಗೆ ಸಿಕ್ಕಂತ ಸಮಯನ ಉಪಯೋಗ ಮಾಡ್ಕೊಂಡು ತಮ್ಮ ಪರವಾಗಿ ಧ್ವನಿ ಇರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರಲಿ. ತಮ್ಮ ಏನು ಕರ್ನಾಟಕ ಕಾರ್ಯನಿರತ ನಿರತ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಏನು ನಿಮ್ಮ ಸಂಘ ಇದೆ, ಆ ಸಂಘದ ಜೊತೆ ನಾನು ಸದಾ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಸ್ವೀಕರಿಸಕ್ ಬಂದಿದ್ದಾರೆ. ನಾನು ಅವರಿಗೆ ಒಂದು ನಾಲ್ಕು ಮಾತು ಮುಖಾಂತರ ಅವರಲ್ಲಿ ವಿನಯಪೂರ್ವಕವಾಗಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನಾವು ಕೇಳ್ತಾ ಇರೋದು, ಇವತ್ತು ರಾಜ್ಯ ಸರ್ಕಾರ 52,000 ಕೋಟಿ ಮೀಸಲಿಟ್ಬಿಟ್ಟು 5 ಗ್ಯಾರಂಟಿ ಕೊಟ್ಟಿದೆ, ಸಂತೋಷ. ಇವತ್ತು 4,000 ಕೋಟಿ ಶಕ್ತಿ ಒಂದು ಯೋಜನೆ ಅಡಿ ಮಹಿಳೆಯರಿಗೆ, ಮಂಗಳಮುಖಿಯರಿಗೆ ಬಸ್ ಪಾಸ್ ಮಾಡಿದ್ರಿ, ಸಂತೋಷ, ಅದ್ರ ಬಗ್ಗೆ ಏನಿದಿಲ್ಲ. ನಾವು ಕೇವಲ ಒಂದು 10,000 ಪತ್ರಕರ್ತರಿಗೆ ಜಿಲ್ಲೆಯಾದ್ಯಂತ ಓಡಾಡಲು ಕೇವಲ 10 ಕೋಟಿ ನಿಮ್ಮ ಸರ್ಕಾರ ಹೊಣೆ ಆಗುತ್ತಾ? ಇದೊಂದು ನನ್ನ ಪ್ರಶ್ನೆ. ಪತ್ರಕರ್ತರ ರಕ್ಷಣೆ ಕಾಯ್ದೆ ಬೇಕಾಗಿತ್ತು, ಅದು ನಾವು ಕೇಳದೆ ಹೋದ್ರೂ ಸರ್ಕಾರ ನೀವೇ ಮುಂದೆ ನಿಂತ್ಕೊಂಡ್ಬಿಟ್ಟು ಮಾಡ್ಬೇಕಾಗಿತ್ತು, ಇಲ್ಲಿವರೆಗೆ ಮಾಡ್ಲಿಲ್ಲ, ದುರದೃಷ್ಟ. ಇವತ್ತು ಸಿದ್ದರಾಮಣ್ಣವರು 14 ಬಜೆಟ್ ಮಂಡಿಸಿದ್ರಂತ ಹೇಳ್ತಾರೆ. ಇವತ್ತು 7 ಕೋಟಿ ಜನರ ನಾಡಿ ಮಿಡಿತ ಗೊತ್ತಾಗ 14 ಬಜೆಟ್ ಮಂಡಿಸಿದ್ರು ಕೇವಲ ಸರ್ ಹೇಳ್ತಾ ಇದ್ದೀವಿ ಸರ್ ನಮ್ಮ ಡಿಮ್ಯಾಂಡು ಸರ್, ನಮ್ಮ ಡಿಮ್ಯಾಂಡೇ ಹೇಳ್ತಾ ಇದೀವಿ ಸರ್.
ಡಿಮ್ಯಾಂಡ್ ಹೇಳು, ಡಿಮ್ಯಾಂಡ್ ಹೇಳು ಅಷ್ಟೇ, ಬೇರೆ ಮಾತಾಡಬೇಡ. ನೀವು ಮನವಿ ಕೊಟ್ಟಿದ್ರೆ ನಮಗೆ ಬಿಟ್ಟಿದ್ದು, ಕೊಟ್ಟಿದ್ದೀರಾ ಮನವಿ ನಮಗೆ ಇಂಥ ಕಾಂಗ್ರೆಸ್ ಪಾರ್ಟಿ ಮೊದಲು ಕೊಟ್ಟಿದ್ರೆ ಅದರಲ್ಲಿ ಸೇರಿಸೋದು ನಮ್ಗೆ ಯಾರನ್ನಾದ್ರೂ ಸೀನಿಯರ್ ಭೇಟಿಯಾಗಿದ್ರೆ ಈ ಸಬ್ಜೆಕ್ಟನ್ನು ನಾವು ಮಾನ್ಯ ಕೊಡೋ ಅವಕಾಶಗಳು ಇತ್ತು.
ಯಾರಿಗೆ ಸರ್? ನಿಮಗೆ ಸರ್ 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 ಸರ್
ನಿಮ್ಮದು ಗುಣ ಏನಿದೆ ನಂಗೆ ಅರ್ಥ ಆಗುತ್ತೆ.
ಸರ್ ಒಂದು ನಿಮಿಷ ಸರ್, ಮುಂದೆ ಬಜೆಟ್ ಆಗೋದಕ್ಕಿಂತ ಮುಂಚೆ ಅಲ್ಲ ಸರ್, ಒಂದು ನಿಮಿಷ ಸರ್, ನಿಮ್ಗೆ ಆ ಥರ ಇದ್ರೆ ದಯಮಾಡಿ ನಾವು ಕೇಳೋದು ಒಂದು 5 ನಿಮಿಷ ನೀವು ಸಮಯ ಇದು ಮಾಡ್ಕೊಂಡು ಕೇಳಿ.
ಹೇಳ,
ಇವತ್ತು ನಾನು ಹೇಳೋದು ಎಷ್ಟು, ಸಿದ್ದರಾಮಣ್ಣವ್ರ ಬಜೆಟ್ಕಿಂತ ಮುಂಚೆನೇ ಹೋಗಿ ಮನವಿ ಕೊಟ್ಟಿದ್ವಿ, ಮಾಧ್ಯಮ ಸಲಹೆಗಾರ ಹತ್ರ 3-3 ಸಲ ಹೋಗಿ ಮನವಿ ಕೊಟ್ಟಿದ್ವಿ, ಸಿಎಂಗೆ ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿಗೆ ಹೋಗಿ ಕೊಟ್ಟಿದ್ವಿ. ಇವತ್ತಿಗೆ ಯಾವುದು ಸ್ಪಂದನೆ ಇಲ್ಲ. ಇವತ್ತು ನಾವು ಕೇವಲ 10,000 ಪತ್ರಕರ್ತರ ಒಂದು ಬಸ್ ಪಾಸ್ ಸಿಕ್ಕಿದ್ರೆ ಇದಕ್ಕಿಂತ ಒಂದು ನೋವಿನ ವಿಚಾರ ಮತ್ತೊಂದಿಲ್ಲ ಅಂತ ಹೇಳ್ತಾ, ದಯಮಾಡಿ ನೀವು ಇದನ್ನ ಸಿಎಂ ಮುಂದೆ ಪ್ರತಿಪಾದಿಸ್ಬಿಟ್ಟು ಒಂದು 10-12 ಬೇಡಿಕೆ ಇದಾವೆ, ದಯಮಾಡಿ ನೀವು ಹೋಗಿ ಅವರಿಗೆ ಹೇಳ್ಬಿಟ್ಟು ನಮ್ದು ಈಡೇರಿಸ್ತೀರಂದ್ರೆ ಈ ಮನವಿ ಕೊಡ್ತೀವಿ, ಇಲ್ಲಾಂದ್ರೆ ಬೇಡ ಸರ್, ಇಲ್ಲಿಗೆ ಬಿಟ್ಕೊಂಡ್ಬಿಟ್ಟು ನಮ್ಮ ಹೋರಾಟ ಏನಿದೆ ನಾವು ಮುಂದುವರಿಸ್ತೀವಿ ಸರ್.
ನಾವು ಹಂಗ ಹೋಗ್ ಸರ್, ನಮ್ಮ ಮನೆ ಕೊಡೋದ ಬೇಡ ಅವ್ರಿಗೆ.
ನಾವು ಕೊಡೋದು ನನ್ನ ಜವಾಬ್ದಾರಿ,
ಇದನ್ನ ನಾವು ಹೇಳ್ತಾ ಇದ್ದೀವಿ ಸರ್, ಅದು ಕೊಡಿ.
ಅದ್ರ ಒಂದ್ 5 ನಿಮಿಷ ಕೊಟ್ಟು ಟೈಮ್ ಕೊಟ್ಟು ಕೇಳಿಬಿಡ್ರಲ್ಲ.
ಕೊಡೋದು ನನ್ನ ಜವಾಬ್ದಾರಿ. ನಾವು
ಕೊಡೋದ್ರ ಜೊತೆಗೆ ಅವ್ರಿಗೆ ಮನವಿ ಮಾಡಿ ನಾವು ಕೇಳ್ತಿರೋದು ಕೇವಲ 10,000 ಜನ ಪತ್ರಕರ್ತರಿಗೆ ಬರೀ ಆಯಾ ಜಿಲ್ಲೆಯಾದ್ಯಂತ ಓಡಾಡಲು ಬಸ್ ಪಾಸ್ ಇದೊಂದು ಏನಿದೆ ದಯಮಾಡಿ ಮಾಡಿಸಿ ಅಂತ ತಮಗೆ ಮನವಿ ಮಾಡ್ತಾ ಇದೀವಿ ಸರ್. ದಯಮಾಡಿ ಈ ಒಂದು ವಿಚಾರ
ರಕ್ಷಣಾ ಕಾಯ್ದೆ ಒಂದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಒಂದು,
ಅದೊಂದು ಎರಡು ಸರ್, ಪಾಸು ರಕ್ಷಣಾ ಕಾಯ್ದೆ.
ಅದೊಂದು ಮೇನ್ ರಕ್ಷಣಾ ಕಾಯ್ದೆ ಒಂದು ಬರಬೇಕು.
ಒಂದು ಬಸ್ ಪಾಸು ರಕ್ಷಣಾ ಕಾಯ್ದೆಗೆ ಸಾಹೇಬರು ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ರು.
ಸರ್ ಸರ್ ಸರ್
ನಮ್ಮ ಕರ್ತವ್ಯ ನಿರ್ವಹಿಸಕ್ಕೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ ಏನ್ ಒಂದು ಉಚಿತ ಬಸ್ ಪಾಸ್ ಬೇಕು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಒಂದು ಶಕ್ತಿ ಒಂದು ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಮಹಿಳೆಯರಿಗೆ ಮಂಗಳಮುಖಿಯರಿಗೆ ಒದಗಿಸಿದ್ದಾರೆ. ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ, ಸಂತೋಷ. ಇವತ್ತು ನಾವಿರೋದು ಬರೀ ಒಂದು 10,000 ಪತ್ರಕರ್ತರು. 10,000 ಪತ್ರಕರ್ತರಿಗೆ ಒಂದು ವರ್ಷಕ್ಕೆ ಕೇವಲ 10 ಕೋಟಿ ಬಜೆಟ್ ಆಗುತ್ತೆ ಅಂತ ಹೇಮಂತ್ ನಿಂಬಾಳ್ಕರ್ ವರದಿ ಕೊಟ್ಟಿದ್ದಾರೆ. ಆ 10 ಕೋಟಿ ಖರ್ಚು ಮಾಡೋದು ದೊಡ್ಡದಲ್ಲ. ಆ ನಿಟ್ಟಿನಲ್ಲಿ ಮನುಷ್ಯ ವಿಧಾನ ಪರಿಷತ್ ಸದಸ್ಯರು ಇದನ್ನ ಗಮನಕ್ಕೆ ತಂದ್ಬಿಟ್ಟು, ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ, ಇವೆರಡು ಏನಿದೆ ತ್ವರಿತವಾಗಿ ಆಗ್ಬೇಕಾಗಿದೆ. ಇವೆರಡು ವಿಚಾರ ಬಗ್ಗೆ ಅವರು ಸದನದ ಗಮನಕ್ಕೆ ತರ್ತಾರೆ ಅಂದ್ಬಿಟ್ಟು ಈ ಮುಖಾಂತರ ಹೇಳ್ತಾ ಒಂದೆರಡು ಮಾತ ಆಡ್ಬಿಟ್ಟು ನಮ್ಮ ಪತ್ರಕರ್ತರಿಗೆ ಒಂದೆರಡು ಹಿತನುಡಿಗಳು ಹೇಳ್ಬೇಕಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತೀನಿ.
ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಬೃಹತ್ ಪ್ರತಿಭಟನಾ ನೇತೃತ್ವವನ್ನು ವಹಿಸಿರುವ ನನ್ನ ಹಿತೈಷಿಗಳು ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಅವರೇ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಘಟಕದ ಚನ್ನಮ್ಮನ ಕಿತ್ತೂರು ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಬಸವರಾಜ್ ಚಿನ್ಗುಡಿಯವರೇ, ಉಪಾಧ್ಯಕ್ಷರಾದಂಥ ಮಾಂತೇಶ್ ಕರಬಸವಯ್ಯನವರೇ, ಪ್ರವೀಣ್ ಗಿರಿ ಅವರೇ, ವೀರೇಶ್ ಹಿರೇಮಠ ಅವರೇ, ಮಂಜುನಾಥ್ ಮಣ್ಣವಡ್ಡ ಅವರೇ, ವಿಠಲ್ ನಿರಾಜಕಾರ, ಸುರೇಶ್ ಮೂಡಿಮಠ, ಸನ್ಮಾನ್ಯ ಶ್ರೀ ಮಲ್ಲಪ್ಪ ಅಗಸಂಗಿ, ಉಮೇಶ್ ಗೌರಿ, ರುದ್ರಪ್ಪ ಹುಬ್ಬಳ್ಳಿ, ಪ್ರಾಣೇಶ್ ಕೂಡ್ಲಿ, ಆನಂದ್ ನರೇಂದ್ರ ಮಠ.
ಸೌಂಡ್.
ದಯಮಾಡಿ ಎಲ್ಲರಿಗೂ ನಮಸ್ಕರಿಸುತ್ತಾ ಈಗ ಅಧಿವೇಶನ ನಡೀತಾ ಇದೆ. ನಾನು ಲಕ್ಷ್ಮಣರಾವ್ ಕೊಟ್ಟಿರೋ ನಂಬರ್ ಬೇರೆ ಮಿಸ್ ಆಗ್ಬಿಟ್ಟಿತ್ತು. ಈಗ ಆವಾಗಲೇ ಒಂದು 10 ಸರಿ ಮಾಡಿದ್ದೀನಿ, ಮಾಡಿ ಎತ್ತಿಲ್ಲ ನೀವು, MLA ಇರೋದು ಎತ್ತಿಲ್ಲ.
ಚಾರ್ಜಿಂಗ್ ಆಗೇ ಬಿಡಿ ಸರ್.
ದಯಮಾಡಿ ಕ್ಷಮೆ ಇರಲಿ. ಅಸೆಂಬ್ಲಿ ಒಳಗಡೆ MP ಇದು ರೈತರ ಬರ ಪರಿಹಾರದ ಬಗ್ಗೆ ಮತ್ತು ರಾಷ್ಟ್ರ ಶಿಕ್ಷಣ ನೀತಿ ಬಗ್ಗೆ ದೊಡ್ಡ ಗಲಾಟೆ ನಡೀತಾ ಇದೆ. ಹಂಗಾಗಿ ಎದ್ದೋಗೋದು ಬರೋದು ಎದ್ದೋಗೋದು ಬರೋದು ಪ್ರಾಬ್ಲಮ್ ಆಗಿ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ, ನೀವು ಇದೆಲ್ಲ ನನಗಿದೆ ಅನ್ನೋದು ಗೊತ್ತಿರಲಿಲ್ಲ, ಮೊದಲಿಂದ ಇತ್ತಲ್ಲ ನಿಮಗೆ.
ಅಲ್ಲ, ಇದು ಒಂದೂವರೆ ವರ್ಷದಿಂದ ಪ್ರಾರಂಭ ಆಗಿದೆ.
ನಮ್ಮ ಬೇಡಿಕೆ ನ್ಯಾಯಯುತವಾದ ಬೇಡಿಕೆ ಖಂಡಿತ. ಈಗ ಅಸೆಂಬ್ಲಿ ಮಾತಾಡೋ ಟೈಮ್ ಹೊಟ್ಟೋಗ್ಬಿಟ್ಟಿದೆ. ನಾವು ಕೊಟ್ಟರೆ ಸಬ್ಜೆಕ್ಟ್ ತಗೊಳ್ಳಲ್ಲ. ಈಗ ಏನಿದ್ರು ಮೊದಲೇ ಕೊಡಬೇಕಾಗಿತ್ತು. ಈಗ ಈ ಕೊಟ್ಟಿರೋದ್ರ ಮೇಲೆ ಲೆಟ್ರ್ ಮಾಡಿ ಯಾರಿಗೆ ಸಂಬಂಧಪಟ್ಟ ಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಕೊಡ್ತೀನಿ. ಪ್ರಯತ್ನ ಅಂತೂ ಖಂಡಿತ ಮಾಡ್ತೀವಿ. ಅದ್ರ ಕಾಪಿನ ನಮ್ಮ ಅಧ್ಯಕ್ಷರಿಗೆ ಕಳಿಸ್ಕೊಡ್ತೀವಿ. ನಿಮ್ಮ ಪರವಾಗಿರ್ತೀವಿ. ನಿಜವಾಗ್ಲೂ ನೀವೆಲ್ಲ ಪಾಪ ಈ ಒಂದು ಇದು ಅಂಗ, ಪತ್ರಿಕಾ ರಂಗ ಒಂದು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದ ಜೊತೆಗೆ ನೀವು ಇದ್ರೇ ಇದು ಆಗೋದು, ಇದು ಆಗೋದಿಲ್ಲ. ಎಚ್ಚರಿಸಂಥದ್ದು, ಪ್ರತಿಯೊಬ್ಬರು ಮಾಡೋ ತಪ್ಪುಗಳನ್ನ ಎಚ್ಚರಿಸಂಥದ್ದು, ಇವೆಲ್ಲ ಕೆಲಸ ಹಗಲು ರಾತ್ರಿ ಮಾಡ್ತಾ ಇರ್ತೀರಿ. ಇದು ಕೊಡೋದ್ರಲ್ಲೇನು ತೊಂದರೆ ಇಲ್ಲ. ನಾನು ನಿಮ್ಮ ಪರವಾಗಿ ಖಂಡಿತ ನೀವೇನೇನು ಬೇಡಿಕೆ ಇಟ್ಟಿದ್ರೋ ಅದು ಮುಖ್ಯಮಂತ್ರಿಗಳಿಗೆ, ವಾರ್ತಾ ಸಚಿವರು ಯಾರು
CMA.
CMA ಇರೋದ್ರಿಂದ ಬಹಳ ಕಷ್ಟ. ಈಗ ಇವೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಗ್ಯಾರಂಟಿಗಳು ತಂದ್ಬಿಟ್ಟಿದ್ದಾರೆ. ಬಡವ್ರಿಗೆ ನಾವು ಮಾಡಬಾರ್ದು ಅಂತ ಏನು ವಿರೋಧ ಇಲ್ಲ, ಬಟ್ ಗ್ಯಾರಂಟಿ ಮಾಡುವಾಗ ಇದೊಂದು ಗ್ಯಾರಂಟಿ ಮಾಡ್ಕೋಬೇಕಷ್ಟೇ.
ಅಲ್ಲ, ಗ್ಯಾರಂಟಿ ನಮ್ದು ಒಂದು ಸೇರ್ಕೊಂಡ್ಬಿಡಿ ಗ್ಯಾರಂಟಿ. 5 ದಿನ ಒಂದು ಆರಾಮ.
ಗ್ಯಾರಂಟಿಗಳು ಕೊಟ್ಬಿಟ್ಟು ಸರ್ಕಾರದಲ್ಲಿ ನೀವು ಅವ್ರು ಏನೋ ತಿಳ್ಕೊಂಡಿದ್ದಾರೆ, ಎಲ್ಲಕ್ಕೋಸ್ಕರ ಓಟ್ಗೋಸ್ಕರ ಹಂಗೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಅವರು ಸರ್ಕಾರಿ ಸಂಬಳದಲ್ಲಿರೋರಿಗೆ ಸಂಬಳ ಕೊಡೋಕ್ಕಾಗಲ್ಲ, ಯಾವುದು ಅಭಿವೃದ್ಧಿ ಕೆಲಸ ಆಗೋದಿಲ್ಲ, ಒಂದು ಸಣ್ಣ ಕೆಲಸನೂ ಆಗಿಲ್ಲ. ಅಲ್ಲಿರೋ MLAಗಳೆಲ್ಲ ಬಿಟ್ಬಿಟ್ಟು ನಮ್ಮ ಕಡೆ ಓಡ್ಬಿಟ್ಬಿಟ್ರೆ. ನಾವು BJP MLC, Bengaluru graduate constituency. ಖಂಡಿತ ಸಾಹೇಬ್ರು ಕರೆದಾಗಲೇ ಬೆಳಿಗ್ಗೆನೇ ಬರ್ತಿದ್ದೆ. ಬೆಳಿಗ್ಗೆಯಿಂದ ಏನೇನೋ ಒಳಗಡೆ ಗಲಾಟೆ, ನಮ್ಮನ್ನೆಲ್ಲ ವಿಪ್ ಇಶ್ಯೂ ಮಾಡಿರ್ತಾರೆ ಎದ್ದೋಗ್ಬಾರ್ದು ಅಂತ, ಅದರಿಂದ ಲೇಟ್ ಆಯಿತು. ಇವಾಗ ಪುನಃ ನಮ್ಮ ಪ್ರೊಟೆಸ್ಟ್ ಇದೆ, ಯಡಿಯೂರಪ್ಪನವ್ರು ಬಂದಿದ್ದಾರೆ, ಅಲ್ಲಿಗೆ ಜಾಯ್ನ್ ಆಗಬೇಕು. ಅದಾದಮೇಲೆ ವಿಜೇಂದ್ರಣ್ಣ ಅವರು ಊಟ ಕೊಡಿಸ್ತಾ ಇದ್ದಾರೆ, ನಾವ್ಯಾರಿಗೂ ಕೈ ಸಿಗಲ್ಲ ಇವತ್ತು. ಹಾಗಾಗಿ ಖಂಡಿತ ನ್ಯಾಯವಾದ ಬೇಡಿಕೆ ಇವಾಗ ನಾನು ಇವತ್ತೇ ಮಾಡಿ ಈ ಡೇಟಲ್ಲೇ ನಿಮ್ಮ ಪರವಾಗಿ ನಾನು ಮಿನಿಸ್ಟ್ರಿಗೆ CMಗೆಲ್ಲ ಲೆಟರ್ ತಲುಪಿಸಿ, ಅವಕಾಶ ಸಿಕ್ಕಿದ್ರೆ ಒಂದು ಕಾಲಿಂಗ್ ಅಟೆನ್ಷನ್ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ಹಾಂ ಅದು ಮಾಡ್ತೀನಿ ಅಂತ ಹೇಳಿ ನಾನು ಇಷ್ಟು ಮಾತ್ರ ಹೇಳ್ಬೋದು.
ದಯಮಾಡಿ.
ಇನ್ನೇನೇನು ಇದ್ದರೆ ನೀವು ಹೇಳಿ ಸಜೆಷನ್. ಹಿರಿಯರು ಇದ್ದಾರೆ
ಏನಿಲ್ಲ ಸರ್, ನಿಮ್ಮ ತಾಲೂಕು ಸರ್, ನಿಮ್ಮ ತಾಲೂಕಿನ ವರದಿ, ನಿಮ್ಮ ಭಾಗದ ನಿಮ್ಮ ಕ್ಷೇತ್ರದ ವರದಿಗಾರರು ತಮಗೆ ಭೇಟಿ ಆಗ್ತಾರೆ ಸರ್. ಅವರಿಗೆ ಅಲ್ಲಿ ನಿವೇಶನ ಮತ್ತು ಅಲ್ಲಿಗೆ ಸಂಬಂಧಪಟ್ಟಂತ ಅವರಿಗೆ ಒಂದಿಷ್ಟು ಸಹಾಯ ಆದರೆ ಸಾಕು.
ಅಲ್ಲ, ಏನು ಮಾಡ್ಬೇಕಾಯ್ತು ರೀ?
ಅದು ನಿಮ್ಮ ಥ್ರೂ ಏನು
ಯಾವಾಗ ಈಗ ಹೌಸಿಂಗ್ ಮಿನಿಸ್ಟ್ರು ಅಂತಾರೆ ಸೋಮಣ್ಣ ಇದ್ರಲ್ಲ, ಅವರು ನಾನು ಕ್ಲೋಸ್ ಇದ್ರು, ಅವಾಗ ನಡೆಯುತ್ತೆ ನಮ್ಮದು.
ಸರ್, ನೀವು ಹೇಳಿದರೆ ಆಗುತ್ತೆ ಸರ್. ನೀವು ಹೇಳಿ ಇಲ್ಲ ಸರ್, ನೀವು ಹೇಳಿದರೆ ನಿಮ್ಮ ಆ ನಿಟ್ಟಿನಲ್ಲಿ 100% ಆಗುತ್ತೆ.
ಹೀಗಾಗಿ ಹಾಂ ನೀವೇನು ಗೈಡ್ ಮಾಡಿ ನನಗೆ, ನಿಮ್ಗೆ ಯಾರು ಮಾತಾಡಿಸ್ಬೇಕು, ಎಲ್ಲಿ ಲೆಟ್ರ್ ಕೊಡಬೇಕು, ಖಂಡಿತ ನಮ್ಗೆ ಮಾಡ್ತೀವಿ.
ಅವ್ರು ಅದಕ್ಕೆ ಮುಂದುವರಿಸ್ತಾರೆ.
ನೀವು ಭಾಳ ದೂರದಿಂದ ಅಲ್ಲಿಂದ ಬಂದಿದ್ದೀರಿ ಪಾಪ, ಇದೆಲ್ಲ ರಾತ್ರಿ ಇರಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಸೌಕರ್ಯಗಳು, ಚಳಿ ಚಳಿ ಬೇರೆ ಇರ್ತದೆ, ಟಾಯ್ಲೆಟ್ಗಳು ಇರೋದಿಲ್ಲ, ಊಟ ತಿಂಡಿ ಸಿಗಲ್ಲ. ಇವತ್ತೆಲ್ಲ ನಿಮ್ಮ ಏರಿಯಾಕ್ಕೆ ಹೋಗಿದ್ದೀರಿ, ನಿಮ್ಮ ಊರಿಗೆ ಹೋಗಿ ಸೇರ್ಕೊಳ್ಳಿ.
ಹಾಂ
ಖಂಡಿತ ಇವ್ರು ಯಾರನ್ನ ಸೀನಿಯರ್ಸ್ ಲಕ್ಷ್ಮಣರಾವ್ ಅವ್ರಿಗೆ ಹೇಳಿ ನಾನೇನು ಮಾಡಬೇಕು ಅಂತ ಖಂಡಿತ ನಿಮ್ಮ ಪರವಾಗಿ ಮಾಡ್ತೀನಿ. ನಮ್ಮ MLA ಅವ್ರನ್ನ ಹಿಡ್ಕೊಂಡ್ರಿ ಇವತ್ತು ನೀವು ಬಂದಿರಲ್ಲ, ಎಲ್ಲ MLAಗಳಿಗೆಲ್ಲ ಅವ್ರ ಪರವಾಗಿ ಕೆಲಸ ಮಾಡ್ತಿರಲ್ಲ, ಅವ್ರನ್ನೇ ಹಿಡ್ಕೋಬೇಕು ನೀವು.
ಹಾಂ ಇಲ್ಲ ಸರ್, ಹಂಗಲ್ಲ. ಹಾಂ ಸರ್.
ಪತ್ರಿಕೆಗಳಿಗೆ ವರದಿ ಮಾಡೋದು ಎಲ್ಲ ನೀವೇ ಮಾಡ್ತಾ ಇರೋದ್ರಿಂದ ಅವ್ರು ನಿಮ್ಮ ಬಗ್ಗೆ ಗೌರವಿಸ್ತಾರೆ. ಅವ್ರು ಹಿಡ್ಕೊಂಡ್ರೆ ನಿಮ್ಮ ಬೇಡಿಕೆ ಎಲ್ಲ ಕಂಪ್ಲೀಟ್ ಆಗ್ತದೆ. ನಮ್ದೇನಂದ್ರೆ teacher constituency, graduates teachers vote ಹಾಕೋದು, ಅದ್ರ ಬಗ್ಗೆ ನೋಡಿ ಈಗೇನು ಹೇಳಿದ್ರು ಅದೆಲ್ಲ ಮಾತಾಡಿದ್ದೀನಿ ಅಸೆಂಬ್ಲಿ ಒಳಗಡೆ, ಆದರೂ ಕೊಟ್ಟರು ಕೇಳ್ತಾ ಇಲ್ಲ ಅವರು. ನಮ್ಮ ಕಡ್ಡಾಯ ಮಾಡಬೇಕು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ.